1000 रुपए के करेंसी नोट लीगल टेंडर नहीं रहेंगे। संपूर्ण देश में संपूर्ण लॉकडाउन होने जा रहा है। अब ऑपरेशन सिंदूर।
ಸಾಮಾನ್ಯವಾಗಿ ರಾತ್ರಿ 8 ಗಂಟೆಗೆ ಭಾಷಣ ಮಾಡುವ ಮೋದಿ ಅವರು ನಿನ್ನೆ 5 ಗಂಟೆಗೆ ಪ್ರತ್ಯಕ್ಷವಾದ್ರು.
नेक्स्ट जनरेशन GST reforms लागू हो जाएंगे।
ಯಾಕಂದ್ರೆ ಇಂಡಿಯಾ ಪಾಕ್ ಮ್ಯಾಚ್ನಲ್ಲಿ ಮಗ್ನರಾದ ಜನರ ನಡುವೆ ತನ್ನ ಭಾಷಣ ಕಳೆದು ಹೋಗಬಾರ್ದು ಅಂತ. ಅದ್ ಸರಿ, ಆದ್ರೆ ಮ್ಯಾಚ್ ಅನ್ನು ಓವರ್ಟೇಕ್ ಮಾಡೋ ಅರ್ಜೆಂಟ್ ಏನಿತ್ತು? ಈ ಪ್ರಶ್ನೆ ಯಾಕೆ ಮುಖ್ಯವಾಗುತ್ತೆ ಅಂದ್ರೆ, ಮೋದಿ ಹೀಗೆ ಟಿವಿ ಸ್ಕ್ರೀನ್ಗೆ ಅಪ್ಪಳಿಸೋದು ಯಾವ್ದಾದ್ರು ಬ್ರೇಕಿಂಗ್ ನ್ಯೂಸ್ ಇದ್ದಾಗ ಮಾತ್ರ. ಆದ್ರೆ ನಿನ್ನೆ ಅವರು ಹೇಳಿದ್ದು 15 ದಿನಗಳ ಹಿಂದೆಯೇ ನಿರ್ಮಲಾ ಸೀತಾರಾಮನ್ ಪ್ರೆಸ್ ಕಾನ್ಫರೆನ್ಸ್ನಲ್ಲಿ ಹೇಳಿ ಹೋದ ಜಿಎಸ್ಟಿಯ ಹಳಸಲು ವಿಷಯ. ಅದಕ್ಯಾಕೆ ಅಷ್ಟು ತರಾತುರಿಯಲ್ಲಿ ಬಂದು ಭಾಷಣ ಮಾಡಬೇಕಿತ್ತು? ಅಲ್ಲೇ ಇರೋದು ಹಕೀಕತ್ತು. ಟ್ರಂಪ್ ಕೊಟ್ಟ H-1B visa ಹೊಡೆತ ಇದಕ್ಕೆ ಕಾರಣ. ಟ್ರಂಪ್ ಹೇರಿದ 50% ಟ್ಯಾಕ್ಸ್ಗಿಂತಲೂ ಇದು ಭಾರತಕ್ಕೆ ದೊಡ್ಡ ಹೊರೆಯಾಗಲಿದೆ ಎಂದು ಹೇಳಲಾಗ್ತಿದೆ. ದೇಶದ ಜನ, ಅದರಲ್ಲೂ ಅಮೆರಿಕ ಎನ್ಆರ್ಐ ಮತ್ತು ಅವರ ಇಂಡಿಯಾದ ಕುಟುಂಬಗಳು H-1B visa ಪ್ಯಾನಿಕ್ಗೆ ತುತ್ತಾಗಿದ್ದಾರೆ. ಈ ಆಘಾತ ಮೋದಿಯವರ ವರ್ಚಸ್ಸನ್ನಷ್ಟೇ ಅಲ್ಲ, ಬಿಜೆಪಿಯ ಬಹುದೊಡ್ಡ ಮೇಲ್ವರ್ಗಗಳ ವೋಟ್ ಬ್ಯಾಂಕ್ ಅನ್ನೇ ಕಸಿಯುವ ಭೀತಿ ಇದೆ. ಹಾಗಾಗಿ ಜನರ ಗಮನವನ್ನ ವೀಸಾ ಚರ್ಚೆಯಿಂದ ಬೇರೆಡೆ ಸೆಳೆಯಲು ಮೋದಿ ಅಷ್ಟು ತರಾತುರಿಯಲ್ಲಿ ಬಂದು ಅಳಸಲು ವಿಷಯವನ್ನೇ ಬ್ರೇಕಿಂಗ್ ನ್ಯೂಸ್ ರೇಂಜ್ಗೆ ಭಾಷಣ ಮಾಡಿದ್ರು. ಹಾಗಾದ್ರೆ ಈ ವೀಸಾ ಏಟು ಅಷ್ಟೊಂದು ಪರಿಣಾಮಕಾರಿಯೇ? ನೀವೇ ನೋಡಿ.
H-1B visa को रिन्यू करने के लिए आपको अमेरिका से बाहर नहीं जाना पड़ेगा।
ಜೂನ್ 24, 2023ರಂದು ಅಮೆರಿಕಾದಲ್ಲಿ ನಿಂತು H-1B visa ಬಗ್ಗೆ ಮೋದಿ ಕೊಟ್ಟ ಆಶ್ವಾಸನೆಗೆ ಎನ್ಆರ್ಐಗಳು ಖುಷಿಯಿಂದ ಎದ್ದು ನಿಂತದ್ದು ಎರಡು ವಿಷಯ ಹೇಳುತ್ತೆ. ಈ ವೀಸಾ ಎನ್ಆರ್ಐಗಳಿಗೆ ಎಷ್ಟು ಜೀವಾಳ ಅನ್ನೋದು ಮತ್ತು H-1B visa ಸುಲಭೀಕರಿಸುವ ಅಧಿಕಾರ ಭಾರತ ಸರ್ಕಾರದ ಕೈಯಲ್ಲಿಯೂ ಇದೆ ಅನ್ನೋದು. ಅಂತಹ H-1B ವೀಸಾದ ಮೇಲೆ ಟ್ರಂಪ್ ಪ್ರಹಾರ ನಡೆಸಿದ್ದಾರೆ. $1,000ನಷ್ಟಿದ್ದ ವೀಸಾದ ವಾರ್ಷಿಕ ಶುಲ್ಕವನ್ನ 1 ಲಕ್ಷ ಡಾಲರ್ಗೆ ಏರಿಕೆ ಮಾಡಿದ್ದಾರೆ. ಅಂದರೆ ವರ್ಷಕ್ಕೆ 90,000 ರೂಪಾಯಿ ಕಟ್ಟುತ್ತಿದ್ದವರು ಈಗ ಏಕಾಏಕಿ 90 ಲಕ್ಷ ರೂಪಾಯಿ ತೆರಬೇಕಾಗಿದೆ. ಅಮೆರಿಕ ಕಂಪನಿಗಳು ವಿದೇಶಿಗರನ್ನ IT, BT, scientist, doctors ಮೊದಲಾದ ಸ್ಪೆಷಲೈಸ್ಡ್ ಗ್ರಾಜ್ಯುಯೇಷನ್ ನಂತರದ ಉದ್ಯೋಗಗಳಿಗೆ ನೇಮಿಸಿಕೊಳ್ಳಲು ಈ ವೀಸಾ ಅತ್ಯಗತ್ಯ. ಪ್ರತಿ ಕಂಪನಿಗೂ ವರ್ಷಕ್ಕೆ ಇಂತಿಷ್ಟು ವೀಸಾ ಪ್ರಾವಿಷನ್ ನೀಡಲಾಗುತ್ತೆ. ಅಷ್ಟು ವಿದೇಶಿ ನೌಕರರನ್ನ ಮಾತ್ರ ನೇಮಕ ಮಾಡಿಕೊಳ್ಳಬೇಕು. ಆ ಕಂಪನಿಗಳಿಂದ ಆಫರ್ ಲೆಟರ್ ಪಡೆದ ವಿದೇಶಿಗರು H-1B ವೀಸಾಕ್ಕೆ ಅರ್ಹರು. ಆರಂಭದಲ್ಲಿ 3 ವರ್ಷ, ನಂತರ ಗರಿಷ್ಠ 6 ವರ್ಷಗಳಿಗೆ ವಿಸ್ತರಣೆ ಮಾಡಬಹುದಾಗಿರುತ್ತೆ. ಆದ್ರೆ ಪ್ರತಿ ವರ್ಷ ಫೀಸ್ ಕಟ್ಟಿ ರಿನ್ಯೂವಲ್ ಮಾಡಿಸಿಕೊಳ್ಳುವುದು ಕಡ್ಡಾಯ. ಈಗ ಟ್ರಂಪ್ ಹೆಚ್ಚಿಸಿರೋದು ಅದೇ ಫೀಸ್ ಅನ್ನ. ಇಂಟ್ರೆಸ್ಟಿಂಗ್ ವಿಚಾರ ಏನಂದ್ರೆ, ಒಟ್ಟು H-1B visa ಪೈಕಿ ಶೇ.71ರಷ್ಟು ವೀಸಾ ಪಡೆದವರು ಭಾರತೀಯ ಎನ್ಆರ್ಐಗಳು. ಅಂದ್ರೆ ಇದರಿಂದ ದೊಡ್ಡ ಏಟು ಬೀಳೋದು ಭಾರತೀಯರಿಗೆ. 2024ರಲ್ಲಿ ಅಮೆರಿಕ ವಿತರಣೆ ಮಾಡಿದ್ದ ಒಟ್ಟು 3,99,395 H-1B ವೀಸಾಗಳಲ್ಲಿ 2,80,000 ವೀಸಾಗಳನ್ನ ಭಾರತೀಯರೇ ಪಡೆದಿದ್ರು. ಅಮೆರಿಕದ USCIS ವರದಿಯ ಪ್ರಕಾರ ಈ ವೀಸಾದಡಿ ಕೆಲಸಕ್ಕೆ ಸೇರುವವರ ವಾರ್ಷಿಕ ಸಂಬಳ $97,000. ಆದ್ರೆ ವೀಸಾಕ್ಕೆ ಈಗ ಅವರ ಸಂಬಳಕ್ಕಿಂತಲೂ ಜಾಸ್ತಿ ಫೀಸು ತೆರಬೇಕಾಗಿದೆ. ಯಾವ ಕಂಪನಿ ತಾನೇ ಸಂಬಳಕ್ಕಿಂತ ಜಾಸ್ತಿ ಶುಲ್ಕ ಕೊಟ್ಟು ನೌಕರರನ್ನ ನೇಮಕ ಮಾಡಿಕೊಳ್ಳುತ್ತೆ? ಈ ಶುಲ್ಕ ಹೆಚ್ಚಳ ಹೊಸದಾಗಿ ವೀಸಾ ಅಪ್ಲೈ ಮಾಡುವವರಿಗೋ ಅಥವಾ ಈಗಾಗಲೇ ವೀಸಾ ಪಡೆದುಕೊಂಡವರಿಗೂ ಅನ್ವಯಿಸಲಿದೆಯೋ ಎನ್ನುವ ಬಗ್ಗೆ ಅಮೆರಿಕ ಆಡಳಿತದಲ್ಲೇ ಗೊಂದಲಕಾರಿ ಹೇಳಿಕೆಗಳು ಬರ್ತಿವೆ. ಯಾವುದೇ ಆದರೂ ಭಾರತೀಯರ ಪಾಲಿಗೆ ಇದು ಗುಡ್ ನ್ಯೂಸ್ ಅಂತೂ ಅಲ್ಲ. ಭಾರತದ ಮೇಲೆ ಟ್ರಂಪ್ ವಿಧಿಸಿದ 50% ಸುಂಕಕ್ಕಿಂತಲೂ ಇದು ಭಾರತಕ್ಕೆ ದೊಡ್ಡ ಹೊಡೆತ ನೀಡುತ್ತೆ ಎನ್ನಲಾಗ್ತಿದೆ. ಹಾಗಾಗಿಯೇ ಮೋದಿ ಅವರು ಈ ಪ್ಯಾನಿಕ್ನಿಂದ ಜನರನ್ನ ಬೇರೆಡೆ ಸೆಳೆಯಲು ಅದಾಗಲೇ ನಿರ್ಮಲಾ ಸೀತಾರಾಮನ್ ಘೋಷಿಸಿದ್ದ GST ಪರಿಷ್ಕರಣೆಯನ್ನೇ ತುರ್ತಾಗಿ ಬಂದು ಮಾತನಾಡಿದ್ರು. ಆದ್ರೂ ವೀಸಾ ಡ್ಯಾಮೇಜ್ ಕಂಟ್ರೋಲ್ಗೆ ನಿಲುಕುವಂತದ್ದಲ್ಲ ಅನ್ನೋದು ಮಾತ್ರ ಸತ್ಯ.